ಮೂವಾಗಿ ಹೇಳ್ಬಿಡ್ತೀನಲ್ಲ. ಈಗ ನೋಡಿ, ನಾವು ರೆಕಾರ್ಡ್ಗೆ ಅಂತ ಬಂದಿದ್ದು, ಆ ಸಂದರ್ಭದಲ್ಲಿ ಇಲ್ಲೇ ಲೋಕಲಲ್ಲಿ ಫೈರ್ ಆಗಿದೆ. ಫೈರ್ ಒಂದು ನಿಮಿಷ ಅಷ್ಟರಲ್ಲಿ ಒಂದು ನಿಮಿಷದೊಳಗಡೆ ಅವರು ಗಾಡಿ ಮೂವ್ ಆಗಬೇಕು. ಆದರೆ ಜನಸಾಮಾನ್ಯರಿಗೆ ಗೊತ್ತು ಗೊತ್ತಿರಲ್ಲ.
ಆ ಕಡೆ ಬೀಟ್ಲೆ ಆರ್ತು, ಈ ಕಡೆ ಮುಟ್ಬೇಡ, ಆ ಕಡೆ ಆರ್ತು. ಸರ್ ಅದು ಆ ಕಡೆ ಆಗುತ್ತೆ. ಫುಲ್ ಹೋಗ್ಬೇಡ, ಫುಲ್ ಹೋಗ್ಬೇಡ, ಬಿಡು ಬಿಡು ಬಿಡು, ಸಾಕ ಸಾಕು, ಬಾ ಬಾ ಬಾ, ಸಾಕ, ಬಿಡಿ ಬಿಡಿ, ಮುಂದೆ ಹೋಗು. ಉರಿಲಿ ಉರಿಲಿ ಏನ ಉರಿಲಿ ಉರಿಲಿ ಉರಿಲಿ. ಏಯ್ ಆರ್ ಫಸ್ಟ್ ಆರ್ ಹೇಳ್ತೀನಿ. ಏಯ್ ಮಹೇಶ ಆರ್ಸು, ಇನ್ನೊಮ್ಮೆ ಹಚ್ಚುನಂತ ಆಮೇಲೆ ಆರ್ಸು. ನಾವು ನೀರು ಹೊಡೆದ್ರೆ ಆರ್ಲಿಲ್ಲ ಅಂತಂದ್ರೆ ಆಮೇಲೆ ಆರೋದಿಲ್ಲ.
ಗ್ರೌಂಡ್ ಫೈರ್ ಅಂತ ಕರಿತೀವಿ, ಮತ್ತು ಇಲ್ಲಾಂದರೆ ಫಾರೆಸ್ಟ್ ಫೈರ್ ಅಂತ ಕರಿತೀವಿ. ಮೇಜರಾಗಿ ನಾವು ಇಲ್ಲಿ ಅತಿ ಹೆಚ್ಚು ನೋಡುವಂಥದ್ದು ಈ ಥರ ಗ್ರೌಂಡ್ ಫೈರ್ಗಳು, ಬೆಟ್ಟ ಗುಡ್ಡದಲ್ಲಿ ಆಗುವಂಥ ಒಂದು ಗ್ರೌಂಡ್ ಫೈರ್ಸ್. ಇದನ್ನು ನಾವು ಕರಿತೀವಿ ಕ್ಯೂ ಆರ್ ವಿ ಅಂತ ಕರಿತೀವಿ, ಕ್ವಿಕ್ ನಾವು ರೆಸ್ಪಾನ್ಸ್ ವೆಹಿಕಲ್ ಅಂತ ಕರಿತೀವಿ. ಓಕೆ, ಇದರಲ್ಲಿ ಏನಾಗುತ್ತೆ, ನಮಗೆ ಐನೂರು ಲೀಟ್ರ್ ನಮಗೆ ವಾಟ್ರ್ ಇರ್ತದೆ ಮತ್ತು ಐವತ್ತು ಲೀಟ್ರ್ ನಮಗೆ ಫೋಮ್ ಅಂತಲೂ ಇರ್ತದೆ. ಅಂದರೆ ನಮಗೆ ಬೆಟ್ಟ ಗುಡ್ಡಗಳಲ್ಲಿ ಏನಾಗುತ್ತೆ, ನಮ್ಮ ದೊಡ್ಡ ದೊಡ್ಡ ವೆಹಿಕಲ್ಗಳು ಹೋಗಲ್ಲ, ಮತ್ತು ಕ್ರಾಸ್ಗಳಲ್ಲೆಲ್ಲ ತುಂಬ ಆಗುತ್ತೆ. ಇದು ಫೋರ್ ವೀಲ್ ಇರೋದ್ರಿಂದ ನಾವೇನು ಮಾಡ್ಬೋದು, ಈಸಿಯಾಗಿ ಆ ಸ್ ಇರುವಂಥ ಒಂದು ಬೆಂಕಿಯಾಗಿ ಅನಾಹುತ ಆಗಿರೋ ಒಂದು ಸ್ಥಳಗಳಿಗೆ ನಾವು ತಲುಪ್ಬೋದು. ಒಂದು ನಮ್ಮಲ್ಲಿರುವಂಥ ಇಟ್ಕೊ ಇದು ನಮ್ಮಲ್ಲಿರುವಂಥ ಒಂದು ವೇಸ್ಟ್ ಆಗಿರುವಂಥ ಒಂದು ಓಸಲ್ಲಿ ಈ ಥರ ಬೀಟ್ರ್ ಅಂತ ಮಾಡ್ಕೊಂಡಿರ್ತೀವಿ. ಇದನ್ನು ನಾವು ಅರಣ್ಯದಲ್ಲೇ ಆಗುವಂಥ ಬೆಂಕಿಗಳಿಗೆ ಯಾವ ಥರ ಇರ್ತದೆ ಅಂದರೆ ನಮಗೆ ಅಲ್ಲಿ ವೆಹಿಕಲ್ಗಳು ಹೋಗೋಕ್ಕಾಗಲ್ಲ, ರೋಡ್ಗಳಿರೋಲ್ಲ, ವೆಹಿಕಲ್ಸ್ ಹೋಗೋಕ್ಕಾಗಲ್ಲ. ಮತ್ತು ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಈ ಥರ ಬೀಟರ್ಗಳನ್ನ ತೊಗೊಂಡೋಗ್ತೀವಿ. ಬೀಟರ್ಗಳನ್ನ ತೊಗೊಂಡೋಗಿ ಬೀಟ್ ಮಾಡಿ ಬೀಟ್ ಮಾಡಿ ಬೀಟ್ ಮಾಡಿ ನಾವೇನು ಮಾಡ್ತೀವಿ, ಅದನ್ನು ಬೆಂಕಿ ಏನಾಗುತ್ತೆ ನಾವು ನಂದಿಸ್ತೀವಿ, ಕಡಿಮೆ ಮಾಡ್ತೀವಿ. ಓಸ್ ಓಸ್ ಇರುತ್ತೆ. ಈ ಓಸ್ ಓಸಲ್ಲಿ ನಾವೇನು ಮಾಡ್ತೀವಿ, ಇದು ಗನ್ ಇರ್ತದೆ. ಗನ್ನಲ್ಲಿ ನಾವು ಸ್ಪ್ರೇನು ಸಹ ಮಾಡ್ಕೋಬೋದು ಮತ್ತು ಜೆಟ್ಟು ಸಹ ಮಾಡ್ಕೋಬೋದು. ಸ್ಪ್ರೇನು ಮಾಡ್ತೀವಿ ಮತ್ತು ಜೆಟ್ಟು ಮಾಡಿ ಏನು ಮಾಡ್ತೀವಿ ನಾವು, ಆ ಆಗುವಂಥ ಒಂದು ಬೆಂಕಿನ ಏನು ಮಾಡ್ತೀವಿ, ಇದನ್ನು ನಾವು ನಂದಿಸ್ತೀವಿ.
ಬಯಲು ಪ್ರದೇಶ ಅಥವಾ ಕಾಡಿನ ಪ್ರದೇಶ ಸ್ವಲ್ಪ ಮಟ್ಟಿಗೆ ಬೆಂಕಿ ಅವಘಡ ಆಗಿರುತ್ತೆ, ಬೆಂಕಿ ಹೊತ್ಕೊಂಡ್ಬಿಟ್ಟಿರುತ್ತೆ. ನಾವು ಅಲ್ಲಿ ಇರ್ತೀವಿ, ಆಗ ಆನ್ the spot ಏನು ಮಾಡಬೇಕು ಸರ್?
ಒಂದು ಏನಾಗುತ್ತೆ ಅಂತಂದರೆ, ಮನೆ ಅಕ್ಕಪಕ್ಕ ಎಲ್ಲ ಜಾಸ್ತಿ ಅದು ಇದು ಎಲ್ಲ ಬೆಳ್ಕೊಂಬಿಟ್ಟಿರ್ತಾರೆ. ಅವಾಗ ಏನು ಮಾಡ್ತಾರೆ ಜನಗಳು, ಕ್ಲೀನ್ ಮಾಡೋಕ್ಕೋಸ್ಕರ ಬೆಂಕಿ ಹಾಕೊಂಡ್ಬಿಡ್ತಾರೆ.
ಹಾಂ,
ಇಲ್ಲೂ ಸಹ ಅಷ್ಟೇ, ಟೌನಲ್ಲೆಲ್ಲ ಬೆಂಕಿ ಹಾಕ್ಕೊಂಡಾಗ ಏನಾಗುತ್ತೆ, ಅದು ಗಾಳಿ ಎಷ್ಟು ಬೀಸ್ತಾ ಹೋಗುತ್ತೆ ಅಷ್ಟು ಜೋರಾಗಿ ಏನಾಗುತ್ತೆ, ಬೆಂಕಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇವನ್ ನೀವು ಅಷ್ಟೇ, ಮನೆ ಸುತ್ತಮುತ್ತ ಅಕ್ಕಪಕ್ಕ ಯಾವುದಾದ್ರು ಒಂದು ಮೆಳೆಗಳಿತ್ತಂದರೆ, ಒಣಗಿರೋವಂಥ ಒಂದು ಯಾವುದೇ ಒಂದು ಪೊದೆ ಅಥವಾ ಮೆಳೆಗಳಿತ್ತು ಅಂದರೆ ನೀವೇನು ಮಾಡಿರಬೇಕು, ಅದನ್ನು ಒಂದು ಅದನ್ನು ಕ್ಲೀನ್ ಮಾಡ್ಕೊಂಡಿರ್ಬೇಕು. ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಸಂದರ್ಭಗಳಲ್ಲಿ ಬೇಸಿಗೆ ಟೈಮಲ್ಲಿ ಏನಾಗುತ್ತೆ, ಬೆಂಕಿ ಆದರೆ ಇನ್ ಕೇಸ್ ಬೆಂಕಿ ಆದ ಮನೆಗಳಿಗೆ ಅನಾಹುತ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು, ನೀರನ್ನು ಹಾಕ್ಬೇಕಾಗಲಿ ನೀವು ನಾವು ಈ ಥರ ಬೀಟ್ ಮಾಡಬೇಕಾಗಲಿ, ನೀವು ಬೀಟ್ ಮಾಡಬೇಕು ಅಂದರೆ ಅದೇ ಥರಲ್ಲೇ ಬೀಟ್ ಮಾಡ್ಬೇಕಂತಿಲ್ಲ. ಹಸಿರಾಗಿರುವಂಥ ಒಂದು ಬ್ರಾಂಚಸ್ಗಳನ್ನ, ಹಸಿರು ಬ್ರಾಂಚಸ್ಸನ್ನು, ಕೊಂಬೆಗಳನ್ನ ನೀವು ಮುರ್ಕೊಂಬಿಟ್ಟು ಏನು ಮಾಡ್ಬೋದು, ಬೀಟ್ ಮಾಡ್ತಾ ಹೋದರೆ ಆಟೋಮೆಟಿಕಲಿ ಏನಾಗುತ್ತೆ, ನೀವು ಅದನ್ನು ಫೈರ್ ಫುಟ್ ಆಫ್ ಮಾಡ್ಬೋದು, ಈಸಿಯಾಗಿ ಫೈರ್ ಫುಟ್ ಆಫ್ ಮಾಡ್ಬೋದು.
ಹ್ಞೂ ಕೊಂಬೆಗಳು ಮಾಡು
ಮತ್ತು ಒಂದು ನೀರನ್ನು ಇಟ್ಕೊಂಡು ಮತ್ತು ಆ ಬೀಟ್ ಮಾಡಬೇಕಾದ್ರೆ ಮತ್ತು ನೀರನ್ನ ಹಾಕ್ಬೇಕಾದ ಸಂದರ್ಭಗಳಲ್ಲಿ ನೀವು ಗಾಳಿ ಯಾವ ಸೈಡ್ ಬೀಸ್ತಾ ಇರುತ್ತೆ ಅದಕ್ಕಿಂತ ನೀವೇನು ನಿಂತ್ಕೊಬೇಕು, ವಿರುದ್ಧವಾಗಿ ವಿರುದ್ಧವಾಗಿ ನಿಂತ್ಕೊಂಡು ಏನು ಮಾಡಬೇಕು, ನೀವು ಫೈರ್ ಫೈಟ್ ಮಾಡಬೇಕು.
ವಿರುದ್ಧವಾಗಿ. ಹ್ಞೂ
ನೀವು ಗಾಳಿ ಕಡೆ ಮತ್ತು ನಿಂತ್ಕೋತು ಅಂದರೆ ಏನಾಗುತ್ತೆ, ಬೆಂಕಿ ನಿಮಗೆ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆವಾಗ ನಿಮಗೆ ಫೈರ್ ಫೈಟ್ ಮಾಡೋಕ್ಕೆ ಆಗಲ್ಲ. ಗಾಳಿಯ ಬರುವ ಬೀಸುವಂಥ ಒಂದು ವಿರುದ್ಧ ದಿಕ್ಕಿಗೆ ನಿಂತ್ಕೊಂಡು ನೀವೇನು ಮಾಡ್ಬೋದು, ಫೈರ್ ಫೈಟ್ ಮಾಡಿದ್ರೆ ಭಾಳ ಅನುಕೂಲವಾಗಿ ಅದನ್ನು ಎಫೆಕ್ಟಿವ್ ಆಗಿ ನೀವೇನು ಮಾಡ್ಬೋದು, ಬೆಂಕಿಯನ್ನು ಅನ್ಸೋಕ್ಕೆ ಅನುಕೂಲ ಆಗುತ್ತೆ. ಹೇಳೋದಂತಾರೆ ನಮ್ಮಲ್ಲಿ ಕಟ್ಟರು, ಸ್ಪ್ರೆಡ್ಡರು ಮತ್ತು ಇದನ್ನು ಕಾಂಬಿ ಟೂಲ್ಸ್ ಅಂತ ನಾವು ಕರಿತೀವಿ. ಇದೆಲ್ಲ ಬಂದು ಹೈಡ್ರಾಲಿಕ್ ಟೂಲ್ಸ್ ಇವು. ಯಾವುದೇ ಒಂದು ರೋಡಲ್ಲಿ ಆಗುವಂಥ ಒಂದು ಆ್ಯಕ್ಸಿಡೆಂಟ್ಗಳಲ್ಲಿ, ರೋಡಲ್ಲಿ ಆಗುವಂಥ ಒಂದು ಆ್ಯಕ್ಸಿಡೆಂಟ್ಗಳಲ್ಲಿ ಒಳಗಡೆ ಯಾವುದಾದ್ರೂ ವ್ಯಕ್ತಿಗಳು ಸಿಗಾಕೊಂಡಂಥ ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ, ಈ ಥರ ಹೈಡ್ರಾಲಿಕ್ ಟೂಲ್ಸ್ನ ನಾವು ಬಳಕೆ ಮಾಡಿ ಅವನ್ನ ರಕ್ಷಣೆ ಮಾಡೋಕ್ಕೆ ನಮಗೇನಾಗುತ್ತೆ, ಇದು ಬಹಳ ಉಪಯೋಗಕ್ಕೆ ಆಗುವಂಥದ್ದು. ಒಂದು ಹೈಡ್ರಾಲಿಕ್ ಟೂಲ್ಸ್ಗೋಸ್ಕರ ಇರುವಂಥ ಒಂದು ಪಂಪ್, ಅದು ಹೈಡ್ರಾಲಿಕ್ ಪಂಪ್ ಅಂತ ಕರಿತೀವಿ.
ಅದನ್ನು ಬಳಸಿ
ಮತ್ತು ಹೈಡ್ರಾಲಿಕ್ ಪಂಪ್ನ ನಾವು ಬಳಸಿ ಏನು ಮಾಡ್ತೀವಿ, ಹೈಡ್ರಾಲಿಕ್ ಟೂಲ್ಸ್ನ ನಾವು ಆಪ್ರೇಟ್ ಮಾಡ್ತೀವಿ. ಮತ್ತು ಹೈಡ್ರಾಲಿಕ್ ನಾವು ಫುಟ್ ಪಂಪ್ ಅಂತ ಕರಿತೀವಿ.
ಲಾಸ್ಟ್ ಟೈಮ್ ಬಂದಾಗ ನಾವು ರೈತರಿಗೆ ಅದೇ ಹೇಳಿರೋದು, ಎಷ್ಟೋ ಬೆಂಕಿ ಇರುತ್ತೆ ಅಲ್ಲಿ ಹೋಗಕ್ಕಾಗಿಲ್ಲ.
ಅಲ್ಲಿ ಅಲ್ಲಿ ಆನ್ the spot ಎಲ್ಲ ಬೆಟ್ಟ ಹೆಂಗೆ ಅಂದ್ರೆ ಒಂಥರ ಮೊಸಳೆ ತರ
ಗುಡ್ಡನೇ.
ಬೇಡ ಬೇಡ ಬೇಡ, ಓಕೆ ಆಫ್ ಮಾಡಿ. ಹೈಡ್ರಾಲಿಕ್ಸ್ ಕಾಂಬಿ ಟೂಲ್ಸ್ ಅಂತ ಕರಿತೀವಿ. ಇದರಲ್ಲಿ ನಾವು ಸ್ಪ್ರೆಡ್ಡು ಸಹ ಮಾಡ್ಬೋದು ಮತ್ತು ಕಟ್ಟು ಸಹ ಮಾಡ್ಬೋದು. ಎರಡು ಕ ಎರಡು ಕಬ್ಬಿಣಗಳಲ್ಲಿ ಯಾವುದೇ ಒಂದು ಮೆಟಲ್ ಇರುವಂಥದ್ದನ್ನು ನಾವೇನು ಮಾಡ್ಬೋದು, ಕಟ್ಟು ಮಾಡ್ಬೋದು ಮತ್ತು ಸ್ಪ್ರೆಡ್ ಮಾಡ್ಬೋದು.
ಕಬ್ಬಿಣನ ಕಟ್ ಮಾಡೋದು ಮಾಡ್ಬೋದು.
ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ಯಾವುದೋ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಆದಂಥ ಸಂದರ್ಭಗಳಲ್ಲಿ ಒಳಗಡೆ ಸಿಲುಕಿರೋ ರಕ್ಷಣೆ ಮಾಡೋಕ್ಕೆ ಬಳಕೆ ಮಾಡ್ತೀವಿ. ಮತ್ತು ಯಾವ್ದಾದ್ರು ಒಂದು ಆ್ಯಕ್ಸಿಡೆಂಟ್ ಆದ ಸಂದರ್ಭಗಳಲ್ಲಿ, ಆ್ಯಕ್ಸಿಡೆಂಟ್ ಆಗಿ ಒಂದು ಟ್ರೈನ್ ಆ್ಯಕ್ಸಿಡೆಂಟ್ ಆಗಿರ್ಬೋದು, ಇಲ್ಲ ರೋಡಲ್ಲಿ ಆಗುವಂಥ ಆ್ಯಕ್ಸಿಡೆಂಟ್ಗಳಲ್ಲಿ ಒಳಗಡೆ ಯಾರು ಸಿಗಾಕೊಂಡಿರ್ತಾರಲ್ಲ ಅವ್ರನ್ನ ಹೊರಗಡೆ ನಾವು ತರುವಂಥ ಸಂದರ್ಭಗಳಲ್ಲಿ ಈ ಥರ ಒಂದು ಹೈಡ್ರಾಲಿಕ್ ಟೂಲ್ಸಲ್ಲಿ ನಾವೇನು ಮಾಡ್ಬೋದು, ಈಸಿಯಾಗಿ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಒಂದು ಅನುಕೂಲ ಆಗುವಂಥ ಟೂಲ್ಸ್. ಅದೆಲ್ಲ ಅರೌಂಡು ನಮಗೆ ಹತ್ತರಿಂದ ಹದಿನೈದು ಕೆ ಜಿ ಅಷ್ಟು ನಮಗೆ ತೂಕ ಬರ್ತದೆ.
ಹತ್ತು ಹನ್ನೆರಡು ಕೆ ಜಿ ಎಲ್ಲ ಇರುತ್ತೆ.
ಮತ್ತು ಆ ಕಡೆ ನೋಡ್ತಾ ಇದ್ರಲ್ಲ ನೀವು, ಅದನ್ನು ನಾವು ಬ್ರೀತಿಂಗ್ ಆಪ್ರೇಟರ್ ಸೆಟ್ ಅಂತ ಕರಿತೀವಿ. ಇವಾಗ ಏನಾಗುತ್ತೆ ನಾವು ಅಂತಂದರೆ ದೊಡ್ಡ ದೊಡ್ಡ ಒಂದು ಹಾಸ್ಪಿಟ್ಲ್ಗಳಲ್ಲಾಗಿರ್ಬೋದು, ದೊಡ್ಡ ದೊಡ್ಡ ಹೈರೈಸ್ ಬಿಲ್ಡಿಂಗ್ಗಳಲ್ಲಾಗಿರ್ಬೋದು, ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಇನ್ ಕೇಸ್ ಯಾವುದಾದ್ರೂ ಒಂದು ಎಲೆಕ್ಟ್ರಿಕಲ್ ಫೈರ್ ಆಗಿರ್ಬೋದು, ಬೆಂಕಿ ಆದ ಸಂದರ್ಭಗಳಲ್ಲಿ ನಮಗೆ ಉಸಿರಾಡೋಕ್ಕೆ ಯೋಗ್ಯವಾದ ಗಾಳಿ ಇರೋಲ್ಲ, ಎಲ್ಲ ಸ್ಮೋಕ್ ಇರ್ತದೆ ಅಲ್ಲಿ.
ಇದೆಲ್ಲ ಮುಖಕ್ಕೆ ಹಾಕ್ಕೊಳ್ಳೋದಲ್ಲ ಸರ್ ಇದು?
ಹೌದೌದು, ಸ್ಮೋಕ್ ಇರುತ್ತೆ. ಸ್ಮೋಕ್ ಇದ್ದಂಥ ಸಂದರ್ಭಗಳಲ್ಲಿ ನಾವು ಏನು ಮಾಡ್ತೀವಿ, ಈ ಥರ ಆರ್ಟಿಫಿಷಿಯಲಾಗಿ ಇರುವಂಥ ಒಂದು ಏರ್ನ ನಾವು ತಗೊಂಡೋಗ್ತೀವಿ. ಆರ್ಟಿಫಿಷಿಯಲ್ ಆಗಿರೋ ಏರ್ನ ನಾವು ತಗೊಂಡೋಗಿ ಏನು ಮಾಡ್ತೀವಿ, ಫೈರ್ ಫೈಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ.
ಹೇಗೆ ಹಾಕೊಳ್ಳೋದು?
ಅದು ಒಂದು ನಮಗೆ ಬಂದು ಒಂದು ಅರೌಂಡ್ ನನಗೆ ನಲ್ವತ್ತೈದು ನಿಮಿಷ ನಮಗೆ ಬರುತ್ತೆ, ನಲ್ವತ್ತೈದು ನಿಮಿಷ ವರ್ಕಿಂಗ್ ಬರುತ್ತೆ.
ನಲ್ವತ್ತೈದು ನಿಮಿಷ.
ಅದರಲ್ಲಿ ಏನಾಗುತ್ತೆ, ನಮಗೆ ಒಂದು ಮೂ ಒಂದು ಮೂವತ್ತು ಮೂವತ್ತೈದು ನಿಮಿಷ ನಮಗೆ ವರ್ಕಿಂಗ್ ಟೈಮ್ ಬರುತ್ತೆ. ಇನ್ನೊಂದು ಹತ್ತು ನಿಮಿಷ ನಮಗೆ ಅದನ್ನು ನಾವು ಸೇಫ್ಟಿ ಮಾರ್ಜಿನ್ ಟೈಮ್ ಅಂತ ಕರಿತೀವಿ. ಇನ್ ಕೇಸ್ ನಾವು ಒಳಗಡೆ ಹೋಗಿ ಕೆಲಸ ಮಾಡ್ತಾ ಇರ್ತೀವಿ, ಕೆಲಸ ಮಾಡೋಂಥ ಸಂದರ್ಭಗಳಲ್ಲಿ ನಮಗೆ ಗೊತ್ತಾಗಲ್ಲ ಹೆಂಗಾಗುತ್ತೆ ಏನಾಗುತ್ತೆ ಅಂತ ಗೊತ್ತಿರೋಲ್ಲ. ಅವಾಗ ಏನಾಗುತ್ತೆ, ಒಂದು ಹತ್ತು ನಿಮಿಷ ಡ್ಯೂರೇಷನ್ ಇದ್ದಂಥ ಸಂದರ್ಭದಲ್ಲಿ ಅದೇನಾಗುತ್ತೆ, ಸ ಸೈರನ್ ಕೊಡುತ್ತೆ, ಸಿಗ್ನಲ್ಸ್ ಕೊಡುತ್ತೆ, ಏನಾಗುತ್ತೆ ಸೌಂಡ್ ಮಾಡುತ್ತೆ. ಸೌಂಡ್ ಆ ಸಿಗ್ನಲ್ಸ್ ಸೈರನ್ ಬಂದ ತಕ್ಷಣ ಏನು ಮಾಡ್ತೀವಿ, ಅದನ್ನು ಸೇಫ್ಟಿ ಮಾರ್ಜಿನ್ ಟೈಮಲ್ಲಿ ಇನ್ನೂ ಹತ್ತು ನಿಮಿಷ ವರ್ಕಿಂಗ್ ಇದ್ದಂಥ ಸಂದರ್ಭದಲ್ಲಿ ಸೌಂಡ್ ಬಂದಾಗ ಏನು ಮಾಡ್ತೀವಿ, ನಾವು ಸೇಫಾಗಿ ಹೊರಗಡೆ ಬರುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ತಡಿ ಗೊತ್ತಾ ಬರ್ತಾ ಇದೆಯಲ್ಲ ಬಾ. ಇದ್ರದ್ದು ನಮಗೆ ಬಿ ಎ ಸೆಟ್ ಅಂತ ಕರಿತೀವಿ, ಇದು ಬ್ರೀತಿಂಗ್ ಆಪರೇಟರ್ ಸೆಟ್ ಅಂತ ಕರಿತೀವಿ. ಓಕೆ, ಇದೇನಿದೆ ನಮಗೆ ಅರೌಂಡ್ ನಮಗೆ ನಲವತ್ತೈದು ನಿಮಿಷ ವರ್ಕಿಂಗ್ ಬರುತ್ತೆ. ಅರೌಂಡ್ ನಲವತ್ತೈದು ನಿಮಿಷ ವರ್ಕಿಂಗಲ್ಲಿ ನಮಗೆ ಮೂವತ್ತೈದು ನಿಮಿಷ ನಾವು ವರ್ಕ್ ಮಾಡ್ತೀವಿ, ಇನ್ನು ಹತ್ತು ನಿಮಿಷ ನಾವು ಸೇಫ್ಟಿ ಮಾರ್ಜಿನ್ ಟೈಮ್ ಅಂತ ಇಟ್ಕೊಳ್ತೀವಿ. ಒಳಗಡೆ ಹೋಗಿ ಕೆಲಸ ಕಾರ್ಯಾಚರಣೆಗಳನ್ನ ಮಾಡ್ತಾ ಇರ್ತಾರೆ. ಮಾಡೋಂಥ ಸಂದರ್ಭಗಳಲ್ಲಿ ಏರ್ ಖಾಲಿ ಆಗ್ತಾ ಇರುತ್ತೆ. ಹಿಂದೆ ಖಾಲಿ ಆದಾಗ ಇನ್ನು ಹತ್ತು ನಿಮಿಷ ಇದ್ದಂಥ ಸಂದರ್ಭಗಳಲ್ಲಿ ಅದು ಸೌಂಡ್ ಮಾಡುತ್ತೆ. ಸೌಂಡ್ ಬಂದಾಗ ಏನು ಮಾಡ್ತಾರೆ, ಇದು ಸೇಫಾಗಿ ಹೊರಗಡೆ ಬರೋಕ್ಕೆ ಇವ್ರಿಗೆ ಅನುಕೂಲ ಆಗುತ್ತೆ. ಒಂದು ಲೈನ್ ಕಟ್ಕೊಂಡಿರ್ತಾರೆ, ಬೋಲೈನ್ ಅಂತ ಒಂದು ಲೈನ್ ಕಟ್ಕೊಂಡಿರ್ತಾರೆ. ಲೈನ್ ಕರ್ಕೊಂಡು ಒಳಗಡೆ ಕಾರ್ಯಾಚರಣೆ ಮಾಡ್ತಾ ಇರ್ತಾರೆ, ಫೈರ್ ಫೈಟ್ ಮಾಡ್ತಾ ಇರ್ತಾರೆ. ಏನಕ್ಕೆ ಇದನ್ನು ಯೂಸ್ ಮಾಡ್ತೀವಿ ಅಂತಂದರೆ, ಫೇಸ್ ಮಾಸ್ಕ್ ಇರುತ್ತೆ ಮತ್ತು ಸಿಲಿಂಡರ್ ಇರುತ್ತೆ. ಫೇಸ್ ಮಾಸ್ಕ್ ಇದು ಏನಕ್ಕೆ ಅಂತಂದರೆ, ನಮಗೆ ಹೊಗೆ ತುಂಬಿದ ಕೊಠಡಿಗಳಲ್ಲಿ ಮತ್ತು ನಮಗೆ ಉಸಿರಾಡೋಕ್ಕೆ ಯೋಗ್ಯವಲ್ಲದ ವಾತಾವರಣಗಳಲ್ಲಿ, ನಾವು ಹೊಗೆ ತುಂಬಿದ ಕೊಠಡಿಗಳೇ ಆಗಬೇಕಲ್ಲ. ಇವನ್ ನಾವು ಕೆಮಿಕಲ್ ದೊಡ್ಡ ದೊಡ್ಡ ಕೆಮಿಕಲ್ ಇರುವಂಥ ಫ್ಯಾಕ್ಟ್ರಿಗಳಲ್ಲಿ ಏನಾಗುತ್ತೆ, ಯಾವುದೋ ಒಂದು ಕೆಮಿಕಲ್ಸ್ ಲೀಕೇಜ್ ಅಂತ ಆಗೋಂಥ ಸಂದರ್ಭಗಳಲ್ಲಿ ಇರ್ತದೆ.
ಈಗ ಪಟಾಕಿ ಹೊಡೆದು ಆ ಥರ.
ದೊಡ್ಡ ದೊಡ್ಡ ಕೆಮಿಕಲ್ಸ್ ಎಲ್ಲೆಲ್ಲಿ ಏನಾದ್ರು ಕೆಮಿಕಲ್ಸ್ ಲೀಕೇಜ್ ಆದಂಥ ಸಂದರ್ಭಗಳಲ್ಲಿ, ಲೀಕೇಜ್ ಆಯಿತು ಅಂತ ಅಂಥ ಸಂದರ್ಭಗಳಲ್ಲಿ ನಮ್ಗೆ ವಾತಾವರಣದಲ್ಲಿ ಫುಲ್ಲು ಕಲುಷಿತವಾದಂಥ ಒಂದು ಗಾಳಿ ಇರ್ತದೆ. ಅಲ್ಲೇನಾಗಲ್ಲ, ನಮಗೆ ಕೆಲಸ ಮಾಡೋಕ್ಕಾಗಲ್ಲ, ಆ ಲೀಕೇಜ್ನ ಬಂದ್ ಮಾಡೋಕ್ಕಾಗಲ್ಲ. ಲೀಕೇಜನ್ನ ನಾವು ಬಂದ್ ಮಾಡ್ಬೇಕಂದ್ರೆ ನಮ್ಗೆ ಉಸಿರಾಡೋಕ್ಕೆ ಗಾಳಿ ಇರಬೇಕು. ಇದರಲ್ಲಿ ನಾರ್ಮಲಾಗಿ ವಾತಾವರಣದ ಗಾಳಿನೇ ನಾವು ತುಂಬಿಸಿರ್ತೀವಿ, ವಾತಾವರಣದ ಗಾಳಿ ಇರ್ತದೆ. ಈ ಥರ ನಾವು ಹಾಕೊಂಡು ಹೋಗ್ತೀವಿ. ಅಲ್ಲೇನಾಗಿ ಲೀಕೇಜ್ ಏನು ಕೆಮಿಕಲಲ್ಲಿ ಯಾವ್ದು ಲೀಕೇಜ್ ಆಗಿರುತ್ತೆ ಅದನ್ನು ಬಂದ್ ಮಾಡ್ತೀವಿ. ಮತ್ತು ಹೊಗೆ ತುಂಬಿದ ಕೊಠಡಿಗಳಲ್ಲಿ ಇದು ಹಾಕೊಂಡೋಗಿ ಯಾರೋ ಹೊಗೆನ ಕುಡ್ದು ಅನ್ಕಾನ್ಷಿಯಸ್ಸಾಗಿ ಬಿದ್ದಿರ್ತಾರೆ, ಅವ್ರನ್ನ ರಶ್ ರಕ್ಷಣೆ ಮಾಡುವಂಥ ಕಾರ್ಯವನ್ನು ಸಹ ನಾವು ಮಾಡ್ತೀವಿ. ಮತ್ತು ಹೊಗೆ ಎಲ್ಲಿ ಬರ್ತಾ ಇರ್ತದೆ ಆ ಬೆಂಕಿ ನಾವು ಆ ಸ್ಪಾಟ್ನ ಕಂಡುಹಿಡಿದು ಏನು ಮಾಡ್ತೀವಿ, ನಾವು ಬೆಂಕಿನ ಆರಿಸುವಂಥ ಕೆಲಸನೂ ಸಹ ನಾವು ಮಾಡ್ತೀವಿ.
ಈಗ ಸರ್, ಯಾರೋ ಸೂಸೈಡ್ ಅಟೆಂಪ್ಟ್ ಮಾಡ್ಕೋತಾರೆ, ಬೆಂಕಿ ಹೊತ್ಕೊಬಿಡ್ತಾರೆ, ಅಥವಾ ಅಚಾನಕ್ಕಾಗಿ ಆಗಿರೋಂಥ ಘಟನೆಗಳಾಗಿರ್ಬೋದು, ನಾವು ಅವ್ರನ್ನ ಹೇಗೆ ರಕ್ಷಣೆ ಮಾಡ್ಬೋದು ಸರ್?
ಅಚಾನಕವಾಗಿ ಬೆಂಕಿ ಹತ್ಕೊಂಡ ಸಂದರ್ಭಗಳಲ್ಲಿ ಅವ್ರಿಗೆ ಯಾವ ಥರ ಏನು ಮಾಡಬೇಕಂತ ಗೊತ್ತಾಗಲ್ಲ. ಅವ್ರೇನು ಮಾಡ್ತಾರೆ, ಎಷ್ಟು ಸ್ಪೀಡಾಗಿ ರನ್ ಮಾಡೋಕ್ಕಾಗುತ್ತೋ ಅಷ್ಟು ಸ್ಪೀಡಾಗಿ ಓಡ್ತಾ ಇರ್ತಾರೆ. ಓಡೋ ಎಷ್ಟು ಸ್ಪೀಡಾಗಿ ಓಡ್ತಾರೆ ಅಷ್ಟು ಏನಾಗುತ್ತೆ, ಜಾಸ್ತಿ ಬೆಂಕಿ ಜಾಸ್ತಿಯಾಗಿ ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಬೆಂಕಿ
ಅಂಥ ಸಂದರ್ಭದಲ್ಲಿ ನೀವೇನಾರು ಅಲ್ಲಿದ್ದಂಥ ಸಂದರ್ಭಗಳಲ್ಲಿ ಅಲ್ಲಿರುವಂಥ ನೀರನ್ನು ಅವ್ರ ಮೇಲೆ ಹಾಕಿದ್ರೆ ಏನಾಗುತ್ತೆ, ನಾವು ಏನು ಮಾಡ್ಬೋದು, ಕಡಿಮೆ ಮಾಡ್ಬೋದು. ಇವನು ನಾವು ಬೆಂಕಿ ಕ್ಯಾಚ ಬೆಂಕಿ ಅಚಾನಕವಾಗಿ ಬೆಂಕಿ ಹತ್ಕೊಂಡ ಸಂದರ್ಭಗಳಲ್ಲಿ ಎರಡು ಕೈಲಿ ಮುಖನ ಈ ಥರ ಕ್ಲೋಸ್ ಮಾಡ್ಕೊಬೇಕು. ಕ್ಲೋಸ್ ಮಾಡ್ಕೊಂಡು ಏನು ಮಾಡಬೇಕು, ಮ ಕೆಳಗಡೆ ಗ್ರೌಂಡಲ್ಲಿ ಮಲಗಿ ಆಚೆ ಈಚೆ ನಾವು ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಸ್ವಲ್ಪ ರೋಲ್ ಆಯಿತು ಅಂತಂದರೆ ಅಲ್ಲಿ ಏನಾಗುತ್ತೆ, ಗಾಳಿ ವಾತಾವರಣ ಗಾಳಿ ಸಿಗೋದು ಸ್ವಲ್ಪ ಕಡಿಮೆ ಆಯ್ತಾ ಆಯ್ತಾ ಏನಾಗುತ್ತೆ, ಬೆಂಕಿನ ನಾವು ಈಸಿಯಾಗಿ ನಾವು ಫೈರ್ ಫೈಟ್ ಪುಟ್ಟಪ್ನ ಮಾಡ್ಕೋಬೋದು. ಯಾರೋ ಸೂಸೈಡ್ ಅಟೆಂಪ್ಟ್ ಮಾಡಿರ್ತಾರೆ, ನೀವು ಅಂಥ ಸ್ಥಳಗಳಲ್ಲಿ ಇರ್ತೀರ, ಅಂಥ ಸಂದರ್ಭಗಳಲ್ಲಿ ಏನು ಮಾಡಬೇಕು, ಅವ್ರನ್ನ ಮುಂದೆಯಿಂದ ಅಟೆಂಪ್ಟ್ ಮಾಡಬಾರ್ದು. ಅವ್ರನ್ನ ಏನು ಮಾಡಬೇಕು, ನೀವು ಹಿಂದೆಯಿಂದ ನೀವು ಅಟೆಂಪ್ಟನ್ನ ಮಾಡಬೇಕು. ಅಟೆಂಪ್ಟನ್ನ ಮಾಡ್ಬೇಕಾದ್ರೆ ನೀವೇನು ಮಾಡಬೇಕು, ಯಾವುದೋ ಒಂದು ಬ್ಲ್ಯಾಂಕೆಟನ್ನು ಒದ್ದೆ ಮಾಡ್ಕೊಂಡಿರಬೇಕು. ಬ್ಲ್ಯಾಂಕೆಟನ್ನು ಹೌದು ಬ್ಲ್ಯಾಂಕೆಟನ್ನು ಒದ್ದೆ ಮಾಡಿಕೊಂಡು ಮತ್ತು ನೀರನ್ನು ಇಟ್ಕೊಂಡಿರಬೇಕು.
ಅವಾಗಲೇ ನಾವು ಗ್ಯಾಸ್ ತೋರಿಸಿದ್ರೆ ಅರ್ಥ ಆಗುತ್ತೆ.
ನೀರನ್ನ ಇಟ್ಕೊಂಡು ಬ್ಲ್ಯಾಂಕೆಟನ್ನು ಒದ್ದೆ ಮಾಡ್ಕೊಂಡಿರ್ಬೇಕು. ಇವನ್ ನೀವು ಸಹ ಸ್ವಲ್ಪ ಒದ್ದೆ ಆಗಿತ್ತು ಅಂದರೆ ತುಂಬ ಅನುಕೂಲ. ಬ್ಲ್ಯಾಂಕೆಟನ್ನು ಒದ್ದೆ ಮಾಡಿಕೊಂಡು ಹಿಂದೆಯಿಂದ ಅವ್ರಿಗೆ ಕಂಪ್ಲೀಟಾಗಿ ಹಿಂದೆಯಿಂದ ಮುಚ್ಚಿ ಏನು ಮಾಡ್ಬೇಕು, ಅವ್ರನ್ನ ಹಗ್ ಮಾಡಿ ಕೆಳಗಡೆ ಮಲಗಿಸಿ ಆ ಕಡೆ ಈ ಕಡೆ ರೋಲ್ ಮಾಡಬೇಕು. ಆ ಕಡೆ ಈ ಕಡೆ ರೋಲ್ ಮಾಡ್ತು ಅಂದರೆ ನಾವು ಒಂದು ಆಗ ಒಂದು ಅವ್ರನ್ನ ಒಂದು ಜೀವನ ಉಳ್ಸೋಕ್ಕೆ ಒಂದು ಭಾಳ ಅನುಕೂಲ ಆಗುತ್ತೆ.
ಪರ್ಸ್ನಲಾಗಿ ಸರ್ ಬಂದಾಗ ನಮಗೂ ಒಂದು ಲೈಫ್ ಇದೆ, ನಮಗೂ ಮನೇಲಿ ಹೆಂಡತಿ, ಮಕ್ಕಳು, ಅಮ್ಮ, ಅಪ್ಪ, ಬಂಧು ಬಳಗ ಎಲ್ಲರೂ ಇರುತ್ತೆ. ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡಬೇಕಾಗುತ್ತೆ ನಿಮ್ಮ ಫೀಲ್ಡಿಗೆ ಬಂದಾಗ, ಅದನ್ನೆಲ್ಲ ಹೇಗೆ ಎದುರಿಸ್ತೀರಾ ಸರ್?
ನಾವು ಮೇಜರಾಗಿ ನಾವು ಎದುರಿಸುವಂಥ ಸವಾಲುಗಳು ಏನಂತಂದರೆ, ಈ ಸಮ್ಮರ್ ಟೈಮಲ್ಲೆಲ್ಲ ಏನಾಗುತ್ತೆ, ಒಂದು ಕೊಡಗಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಮತ್ತು ಇರುವಂಥ ಒಂದು ಫಾರೆಸ್ಟ್ ಏರಿಯಾಗಳಲ್ಲಿ ಬೆಂಕಿ ನಾವು ಜಾಸ್ತಿ ಕಾಣ್ತೀವಿ. ಅಂಥ ಸಂದರ್ಭಗಳೇನಾಗುತ್ತೆ, ವೆಹಿಕಲ್ಸ್ ಹೋಗೋಕ್ಕೆ ಒಂದು ಸ್ವಲ್ಪ ಅಲ್ಲಿ ಅಡಚಣೆ ಆಗ್ತಾ ಇರ್ತದೆ, ರೋಡು ರಸ್ತೆ ಮಾರ್ಗಗಳಿರಲ್ಲ. ಅಂಥ ಸಂದರ್ಭಗಳಲ್ಲಿ ಏನು ಮಾಡ್ತಾರೆ ನಮ್ಮ ಸಿಬ್ಬಂದಿಗಳು, ಇಲ್ಲ ಅಂತ ಒಂದು ಐದರಿಂದ ಆರು ಕಿಲೋಮೀಟ್ರು ಬೈ ನಡ್ಕೊಂಡೆ ವಾಕಲ್ಲೇ ಹೋಗ್ಬೇಕಾಗುತ್ತೆ. ಅಲ್ಲಿ ಬೀಟ್ ಮಾಡಿ ಬೀಟ್ ಮಾಡಿ ಫೈರ್ ಫೈಟ್ ಮಾಡೋವಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡೇ ಮಾಡ್ತಾರೆ. ಇಂತಿಷ್ಟು ಟೈಮಲ್ಲೇ ನಾವು ವಾಪಸ್ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಯಾವುದೇ ಥರ ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ, ಮತ್ತು ಅವರಿಗೆ ಒಂದು ಊಟದ ವ್ಯವಸ್ಥೆಯೂ ಸಹ ಇರಲ್ಲ. ಒಂದೊಂದು ಕರೆಗಳು ಹೆಂಗಾಗ್ತವೆ ಅಂತ ನಾವು ಫಾರೆಸ್ಟ್ ಕಾಲಗಳಿಗೆಲ್ಲ ನಾವು ಒಳಗಡೆ ಹೋಯ್ತು ಅಂತಂದರೆ, ಇಲ್ಲ ನಾವು ಗುಡ್ಡಗಾಡು ಕರ ಕರೆಗಳಿಗೆ ಹೋದರೆ ಹೋದರೆ ಬೆಳಿಗ್ಗೆ ಹೋದರೆ ಒಂದು ಸಂಜೆ ಆಗ್ತದೆ ಬರುವಂಥದ್ದು, ಇಲ್ಲ ಮಧ್ಯಾಹ್ನ ಆಗ್ತದೆ.
ಈ ಥರದ ಕೆಲವು ಘಟನೆಗಳಾದಾಗ ನಿಮ್ಮ ಜೀವಕ್ಕೇನೆ ಅನಾಹುತಗಳಾಗೋಂಥ ಚಾನ್ಸಸ್ ಇರುತ್ತೆ, ನೀವು ಅನುಭವಿಸಿರ್ತೀರ, ಅದ್ರ ಬಗ್ಗೆ ಹೇಳೋದಾದರೆ ಸರ್?
ನಮ್ಮಲ್ಲಿರುವಂಥ ಒಂದು ಸೇಫ್ಟಿನೂ ಸಹ ನಾವು ಇರುವಂಥ ಒಂದು ಫೈರ್ ಸೂಟ್ಗಳನ್ನು ಸಹ ನಾವು ಹಾಕ್ಕೊಳ್ತೀವಿ. ಆಮೇಲೆ ಅವರು ಸರಿಯಾದ ಒಂದು ಮಾಹಿತಿ ಕೊಡಲ್ಲ. ಈಗ ಒಂದೊಂದು ಸಿಲಿಂಡ್ರ್ ಇದೆ ಅಂತ ಹೇಳ್ತಾರೆ. ಮನೆಗಳಲ್ಲಿ ಮೂರು ನಾಲ್ಕು ಸಿಲಿಂಡ್ರ್ಗಳನ್ನ ಇಟ್ಕೊಂಡಿರೋ ಚಾನ್ಸಸ್, ಒಂದೊಂದು ಮೂರು ನಾಲ್ಕು ಸಿಲಿಂಡ್ರ್ಗಳಿದ್ದಾಗ ಅದು ಮೇಜರ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಫೈರ್ ಫೈಟ್ ಮಾಡೋಂಥ ಸಂದರ್ಭಗಳಲ್ಲಿ ಅಲ್ಲಿ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಅಂಥ ಸಂದರ್ಭಗಳಲ್ಲಿ ಹೋದಾಗ ಒಳಗಡೆ ಫೈರ್ ಫೈಟ್ ಮಾಡೋ ಸಂದರ್ಭಗಳಲ್ಲಿ ಇವನ್ ಅದು ಬ್ಲ್ಯಾಸ್ಟ್ ಆಗ್ಬೋದು, ಇಲ್ಲ ಅಂತಂದರೆ ಆ ಇವನ್ ಅವ್ರಿಗೆ ಬೆಂಕಿ ಆಗೋ ಚಾನ್ಸಸ್ ಸಹ ಇರಬಹುದು. ಅಂಥ ಸಂದರ್ಭಗಳೆಲ್ಲ ಇನ್ಸಿಡೆಂಟ್ಗಳೆಲ್ಲ ತುಂಬ ಆಗಿದ್ದಾವೆ. ಆದರೂ ಸಹ ನಮ್ಮ ಇಲಾಖೆಯಲ್ಲಿರುವಂಥ ಧ್ಯೇಯಗಳೇನು ಅಂತಂದರೆ ನಾವು ಈ ಸೇವ್ ಲೈಫ್ ಆ್ಯಂಡ್ ಪ್ರಾಪರ್ಟಿ ಅಂತಲೇ ಇದೆ. ಇವಾಗ ಯಾವುದೋ ಒಂದು ಮಧ್ಯಾಹ್ನ ಕರೆಗಳು ಬರ್ಬೋದು, ಊಟ ಮಾಡ್ತಾ ಇರ್ತಾರೆ ಅಂತ ಊಟ ಮಾಡಿಬಿಟ್ಟೆ ಹೋಗ್ಬೇಕಂತಿಲ್ಲ. ಕರೆ ಕೊಟ್ಟು ವಿತಿನ್ ಅರವತ್ತು ಸೆಕೆಂಡ್ಸ್ಗಳಲ್ಲಿ ನಾವೇನಾಗುತ್ತೆ, ಗಾಡಿ ಟರ್ನ್ಔಟ್ ಆಗುತ್ತೆ.
ಯಾವ
ಈ ಪ್ರಶಾಂತ್ ವುಡ್ಸ್ ಅಂದ್ರೆ ಅದು ಫರ್ನಿಚರ್ ಶಾರ್ ಶಾಪ್.
ಫುಲ್
ಅದು ಫೈರ್ ಕಾಲ್ ಬಂದ ತಕ್ಷಣ ಅಲ್ಲಿ ಹೋಗಿ ಫಸ್ಟ್ ನೋಡಿದಾಗ ಸರೌಂಡಿಂಗ್ ನೋಡಿದ್ದು. ಸರೌಂಡಿಂಗ್ ನೋಡಿದಾಗ ಅದು ಸೆ first floor, ground floor, first ಫ್ಲೋರಿಗೆ ಕಿಟಕಿ ಒಳಗೆ ಅವ್ರು ಜಸ್ಟ್ ಹ್ಯಾಂಡ್ ಹಿಂಗೆ ಮಾಡ ಅಂತಿದ್ರು,
first ಫ್ಲೋರಲ್ಲಿ ಹ್ಞೂ
ಫುಲ್ಲು ಮುಳುಗಿದ್ರ ಸರ್ ಅವರು
ಕೈ ಮಾಡ ಅಂತಿದ್ರು.
ಒಳಗಡೆ ಇತ್ತು ದಾಟ್ಲಾರನ ಅಟ್ಟಿಬಿಟ್ಟಿದ್ದರು ಅವರು.
ಒಳಗಡೆನೇ ಇದ್ದಿದ್ದು ಅವರು.
ಅಂದರೆ
ಕೆಳಗಡೆ ಎಲ್ಲ ದಿಣ್ಣೆ ಮರ ಅವೆಲ್ಲ ಇಟ್ಟಿದ್ದು, ಅದಕ್ಕೆಲ್ಲ ಫೈರ್ ಆಗೈತ್ರಿ.
ಹೊರಗಡೆ
ಮೇಲ್ಗಡೆ ಬರೀ ಜಸ್ಟ್ ಅವ್ರ ಲಿವಿಂಗ್ ಅಂದ್ರೆ ಮಲ್ಕೊಳೋ ರೂಮಿಗೆ, ಅವ್ರಿಗೆ ಬೇರೆ ತೆಳಗೆ ಬರೋಕ್ಕೂ ಚಾನ್ಸ್ ಇಲ್ಲ, ಹೊರಗೆ ಬರೋಕ್ಕೂ ಇಲ್ಲ.
ದಾರಿ
ಕಿಟಕಿ ಒಳಗೆ ಜಸ್ಟ್ ಇದು ಮಾಡಿದ್ದು. ಆ ಟೈಮಿಗೆ ನಾವು ಫೈರಿಗೆ ಅಂತ ಹಿಂಗೆ ಹೋಗೋದು ಹೋಗೋ ಟೈಮಿಗೆ ಜಸ್ಟ್ ಕಂಡಿದ್ದವ್ರು ನಮಗೆ ಆ ಟೈಮಿಗೆ ಇಮಿಡಿಯೇಟಾಗಿ ಕಂಡಿದ್ದು. ಆ ಟೈಮಿಗೆ ನಮ್ಮದು ಯೂಸ್ ವೆಹಿಕಲ್ ಒಳಗಿರೋ ಲ್ಯಾಡರ್ನ ಯೂಸ್ ಮಾಡಿ, ಫ ಬೋಲ್ಟ್ ಕಟ್ರ್ ಯೂಸ್ ಮಾಡಿ ಕಿಟಕಿ ಕಟ್ ಮಾಡಿ ಅಲ್ಲಿಂದ ಅವ್ರನ್ನ ಫಸ್ಟ್ ರೆಸ್ಕ್ಯೂ ಮಾಡಿದ್ದು ಕಿಟಕಿಯಿಂದ.
ಕಿಟಕಿಯಿಂದ.
ಕಿಟಕಿಯಿಂದ ರಿಸ್ಕ್
ಫೈರ್ ಸ್ಟಾರ್ಟ್ ಆದಾಗಲೇ ಇದ್ದು ಇನ್ನು ಫಸ್ಟ್ ಅವರಿಗೆ ಲೈಫ್ ಇಬ್ಬರು ಜನ ರೆಸ್ಕ್ಯೂ ಮಾಡಿ ಆದಮೇಲೆ ನೆಕ್ಸ್ಟ್ ನಾವು ಒನ್ ಮಿಡ್ ನೈಟಿಂದ ಹಿಡಿದು ನೆಕ್ಸ್ಟ್ ಡೇ ಈವ್ನಿಂಗ್ ಸಿಕ್ಸ್ ತರ್ಟಿವರೆಗೂ ಅದು ಫೈರ್ ಪುಟಪ್ ಮಾಡಿದ್ವಿ.
ರಿಸ್ಕ್ ಮಾಡಿ ನೆಕ್ಸ್ಟ್.
ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಇಲಾಖೆ ಅಂದರೆ ನಿಮಗೆ ಯಾವುದೇ ಥರ ಒಂದು ಅಗ್ನಿ ಕರೆಗಳಾಗಿರ್ಬೋದು, ಇಲ್ಲ ರಕ್ಷಣಾ ಕರೆಗಳು ಬಂದಂಥ ಸಂದರ್ಭ ಆ ಒನ್ not ಒನ್ಗೆ ಕರೆ ಮಾಡಿ. ನಮ್ಮಲ್ಲಿರುವಂಥ ಒಂದು ದೂರವಾಣಿ double two nine two double nine double two nine three nought one so ಎರಡು ದೂರವಾಣಿ ಈ ನಂಬರ್ಗಳಿಗೆ ಕರೆ ಮಾಡೋಂಥ ಸಂದರ್ಭಗಳಲ್ಲಿ ನಾವು ತುರ್ತಾಗಿ ಕಾರ್ಯಾಚರಣೆ ಮಾಡೋಕ್ಕೆ ಮತ್ತು ತುರ್ತಾಗಿ ಸ್ಪಂದಿಸೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಎಲ್ಲ ಕರೆಗಳು ಸಹ ಎಲ್ಲ ಒಂದು ಸೇವೆಯೂ ಫ್ರೀಯಾಗಿರ್ತದೆ.
ಘಟನೆ ಅಲ್ಲ, ಅಗ್ನಿಯಿಂದ ಆಗಂತಹ ಅವಘಡಗಳಿಗೆ ಸಂಭವಿಸಿದಾಗ ಮನೇಲೇ ಮಾಡ್ಕೊಳ್ಳೋದಂತಹ ಸಣ್ಣ ಪುಟ್ಟ ಮೆಥಡ್ಗಳನ್ನ ಒಂದಷ್ಟು ಮಾಹಿತಿನ ಇವತ್ತು ನಾವು ತಿಳಿಸ್ಕೊಟ್ಟಿದ್ದಾರೆ ರಾಜೇಶ್ ಸರ್. ಸರ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಇಲಾಖೆ ಕಡೆಯಿಂದ ಮತ್ತು ನಮ್ಮ ವೈಯಕ್ತಿಕವಾಗಿ ಧನ್ಯವಾದಗಳು.
ಹಾಂ, thank you sir, thank you sir. ಇಷ್ಟು ಈ ವಿಡಿಯೋ ಒಂದಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.